ಚಿಕ್ಕೋಡಿ ನಗರದ ಡಿವೈಎಸ್ಪಿ ಕಚೇರಿ ಹಿಂಭಾಗದ ವಾರ್ಡ್ ನಂಬರ್ 15ರಲ್ಲಿ ಪೊಲೀಸ್ ಮೈದಾನದಲ್ಲಿ ಇಂದು ಹೈಮಾಸ್ಟ್ ದೀಪವನ್ನು ಪುರಸಭೆಯ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರು ಉದ್ಘಾಟಿಸಿದ್ದು ನಂತರ ಮಾತನಾಡಿದ್ದಾರೆ. ಇದು ಅತ್ಯಂತ ಹಳೆಯ ಪೊಲೀಸ್ ಮೈದಾನವಾಗಿದ್ದು, ಈ ಹಿಂದೆ ಇಲ್ಲಿನ ಪೊಲೀಸ್ ಸಮುದಾಯ ಭವನದಲ್ಲಿ ಮದುವೆಗಳು ನಡೆಯುತ್ತಿದ್ದವು. ಈ ಮೈದಾನದಲ್ಲಿ ಹೈಮಾಸ್ಟ್ ಲೈಟ್ ಇಲ್ಲದ ಕಾರಣ ಕತ್ತಲಾಗುತ್ತಿತ್ತು. ಎಸ್ಬಿಐ ಕಾಲೋನಿಯ ನಾಗರಿಕರು ಬೆಳಗ್ಗೆಯೇ ಈ ಮೈದಾನದಲ್ಲಿ ವಾಕಿಂಗ್ಗೆ ಬರುತ್ತಾರೆ. ಪೊಲೀಸ್ ಸಿಬ್ಬಂದಿ ಕಸರತ್ತು ನಡೆಸುತ್ತಿದ್ದರು. ಅಲ್ಲದೆ ಭದ್ರತೆಗಾಗಿ ಚಿಕ್ಕೋಡಿಗೆ ಬಂದ ನಂತರ ಹೊರಗಿನಿಂದ ಬಂದಂತಹ ಪೊಲೀಸರು ಇಲ್ಲೇ ಇರ್ತಾರೆ. ಇನ್ನು ಇಲ್ಲಿ ಚಿಕ್ಕ ಟ್ಯೂಬ್ಲೈಟ್ ಕೂಡ ಇದ್ದ ಕಾರಣ ಪೊಲೀಸ್ ಸಿಬ್ಬಂದಿಗಳಿಗೆ ತೊಂದರೆಯಾಗುತ್ತಿತ್ತು. ಅದಕ್ಕಾಗಿ ಇಲ್ಲಿ ದೊಡ್ಡ ಹೈಮಾಸ್ಟ್ ದೀಪ ಅಳವಡಿಸಬೇಕೆಂದು ಪೊಲೀಸರ ಬೇಡಿಕೆಯಾಗಿತ್ತು. ಅದರಂತೆ ವಿಧಾನ ಪರಿಷತ್ನ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕ ಗಣೇಶ್ ಹುಕ್ಕೇರಿ ಅವರ ಶ್ರಮದಿಂದ ಈ ಕೆಲಸ ನಡೆದಿದೆ. ತಮ್ಮ ವಾರ್ಡ್ನ ಅಗತ್ಯ ಸ್ಥಳಗಳಲ್ಲಿ ಹೈಮಾಸ್ಟ್ ಲ್ಯಾಂಪ್ ಮತ್ತು ಇತರೆ ಅಭಿವೃದ್ಧಿ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸುವುದಾಗಿ ತಿಳಿಸಿದ್ದಾರೆ. ಈ ವೇಳೆ ಮುದ್ದಸ್ಸರ್ ಜಮಾದಾರ್ ಮಾತನಾಡಿದ್ದು, ಚಿಕ್ಕೋಡಿ ನಗರದ ಪೊಲೀಸ್ ಠಾಣೆ ಹಿಂಭಾಗದ ಈ ಪೊಲೀಸ್ ಮೈದಾನದಲ್ಲಿ ಕತ್ತಲು ಕವಿದಿತ್ತು. ಇದರಿಂದ ಚಿಕ್ಕೋಡಿ ಪೊಲೀಸರು ಮತ್ತು ಅವರ ಕುಟುಂಬದವರಿಗೆ ತೀವ್ರ ತೊಂದರೆಯಾಗುತ್ತಿತ್ತು. ಪ್ರಕಾಶ್ ಹುಕ್ಕೇರಿ ಅವರ ಶ್ರಮದಿಂದ ಈ ಕೆಲಸ ನಡೆದಿದೆ ಎಂದರು. ಈ ಸಂದರ್ಭದಲ್ಲಿ PSI Basanagouda Nerli, ASI SC Mathapati ಮತ್ತು ಪರಮೇಶ್ವರ ಗುಡೋಡರ್ಗಿ ಮತ್ತು ರಾಯಪ್ಪ ಕರಿಗಾರ್, ಸಿದ್ದು ಗಲಗಲಿ ಸೇರಿದಂತೆ ಇನ್ನಿತರರು ಇದೇ ವೇಳೆ ಭಾಗಿಯಾಗಿದ್ದರು.
ಇವತ್ತಿನ ದಿವಸ ವಾರ್ಡ್ ನಂಬರ್ 15ರಲ್ಲಿ ಇಂದಿರಾನಗರ ಮತ್ತು SBI colony ಇದೆ. ಈಗ ಹೈಮಾಸ್ ಲೈಟ ಇಲ್ಲಿ ಪೊಲೀಸ್ ಗ್ರೌಂಡ್ದಾಗ, SBI colony ಹತ್ತಿರ ಇರುವ ಪೊಲೀಸ್ ಗ್ರೌಂಡ್ ಇಲ್ಲಿ ಇದೇನೈತಿ, ಭಾಳ ವರ್ಷದ ಇದು ಪೊಲೀಸ್ ಗ್ರೌಂಡ್ ಐತಿ, ಅಂದ್ರೆ ಹಳೇದು. ಇಲ್ಲಿ ಪೊಲೀಸ್ ಸಮುದಾಯ ಬಂದಾಗ ಹಳೆಯ ಮದುವೆ ಅದು ಆಗ್ತಿದ್ದು. ಇಲ್ಲಿ ಮೊದಲ ಚಿಕ್ಕೋಡಿ ಒಳಗೆ ಜನರೆಲ್ಲ ನಮ್ಮ ಚಿಕ್ಕೋಡಿ ಜನರು ಇಲ್ಲೆಲ್ಲ ಲೈಟ್ ಆಗ್ತಿತ್ತು. ಆಮೇಲೆ ಇಲ್ಲಿ ದೀಪದ ವ್ಯವಸ್ಥೆ ಇಲ್ಲಾಗಿದ್ದ ಕಾರಣ ಇಲ್ಲಿ ವಾಕಿಂಗ್ ಮುಂಜಾನೆ ಆಗ್ತಾವೆ. ಇಲ್ಲಿ ಮಂದಿ ಬರ್ತಾರೆ. ಇಲ್ಲಿ ಹೊರಗಿನ SBI colony ಆಗಲಿ, ಆಸ್ಪಾಸ್ ಚಿಕ್ಕೋಡಿ ಜನ ಇಲ್ಲಿ ವಾಕಿಂಗ್ ಬರ್ತಾರೆ. ಆಮೇಲೆ ಇಲ್ಲಿ ಪೊಲೀಸ್ ಗ್ರೌಂಡ್ದಾಗ ವಸ್ತಿಗೆ ಬಂದೋಬಸ್ತಿಗೆ ಏನರ ಚಿಕ್ಕೋಡಿ ಅದರ ಪೊಲೀಸ್, ಹೊರಗಿನ ಪೊಲೀಸು ಬಂದೋಬಸ್ತಿಗೆ ಬರ್ತಾರೆ. ಆಮೇಲೆ ಅವರು ಇಲ್ಲಿ ವಾಸ್ತವ ಅಂದ್ರೆ ಆಗ್ತಾವೆ. ಇಲ್ಲಿ ಸ್ವಲ್ಪ ಕತ್ತಲದ ಇದಿತ್ತು ಟೂಬ.
ನಾವು ನಮ್ಮ ಸಾಬೀರ್ ಜಮಾದಾರ್ ಅವರು ವಾರ್ಡ್ ನಂಬರ್ 15ರಲ್ಲಿ ಚಿಕ್ಕೋಡಿ ಪಟ್ಟಣದ ಪೊಲೀಸ್ ಠಾಣೆ ಹಿಂದ್ಗಡೆ ಅಂದ್ರೆ ಒಂದು ಗ್ರೌಂಡ್ ಇತ್ತು. ಅಲ್ಲಿ ಎಲ್ಲ ಗಿಡಗಂಟಿ ಭಾಳ ಇದ್ದವು. ಅಲ್ಲಿ ಕತ್ಲೆ ವಾತಾವರಣ ಇತ್ತು. ಎಲ್ಲ ಪೊಲೀಸ್ ಸಿಬ್ಬಂದಿ ಹಾಗೂ ಅವರ ಫ್ಯಾಮಿಲಿ ಮತ್ತು ಚಿಕ್ಕೋಡಿ ಸಾರ್ವಜನಿಕರು, DSP office ಇಲ್ಲೇ ಐತಿ. ಅದ್ರ ಬ್ಯಾಕ್ ಸೈಡ್ ಭಾಳ ಕತ್ಲೆ ಇದನ್ನಿತ್ತು. ಅವರೆಲ್ಲರದು ಒಂದು ಭಾಳ ದಿನಗಳ ಬೇಡಿಕೆ ಇತ್ತು ನಮ್ಮ ತಮ್ಮನ ಕಡೆ ಇಲ್ಲ, ಮತ್ತು ಇಲ್ಲಿ ಕತ್ಲೆ ಭಾಳ ಐತಿ, ಸ್ವಲ್ಪ ನೀವು ಏನಾದರೂ ಮಾಡಿಕೊಡ್ರಿ ಅಂತೇಳಿ. ಅದಕ್ಕೆ ಅವರ ಪ್ರಯತ್ನದಿಂದ, ಪ್ರಕಾಶ್ ಹುಕ್ಕೇರಿ ಅವ್ರ ಪ್ರಯತ್ನದಿಂದ ಇವತ್ತು ಇಲ್ಲಿ ಹೈಮಾಸ್ಟ್ ಓಪ್ನಿಂಗ್ ಆಗೈತ್ರಿ. ಇದು ಭಾಳ ಎಲ್ಲ ಜನರಿಗೆ ಒಳ್ಳೆ ಕೆಲಸ ಮಾಡಿದಂಗೆ ಆಗೈತ್ರಿ.
Bureau report Raju Munde, Bharata Vaibhava news, Belagavi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.